ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಮಧ್ವನಾಮದಲ್ಲಿ ಸರ್ವೇಶ ಹರಿ ವಿಶ್ವವೆಲ್ಲವೂ ಪುಸಿ ಎಂಬ ದುರ್ವಾದಿಗಳ ಮತವ ನೆರೆ ಖಂಡಿಸಿ ಸರ್ವೇಶ ಹರಿ ವಿಶ್ವ ಸತ್ಯವೆಂದರು ಹಿದ ಶರ್ವಾದಿ ಗೀರ್ವಾಣ ಸಂತತಿಯಲಿ. ಈ ಪದ್ಯದ ಆಧಾರದಿಂದ ನಾವು ಸುಮಧ್ವ ವಿಜಯವನ್ನು ಆಧರಿಸಿ ಮಧ್ವಾಚಾರ್ಯರ ಚರಿತ್ರೆಯ ಚಿಂತನವನ್ನು ಮಾಡ್ತಾ ಇದ್ದೇವೆ. ಶ್ರೀಮದಾಚಾರ್ಯರು ದೊಡ್ಡ ಬದರಿಗೆ ಬಂದು ಮುಟ್ಟಿದ್ದಾರೆ. ವೇದವ್ಯಾಸರನ್ನು ನೋಡಿ ನಮಸ್ಕರಿಸಿ ಅವರಿಂದ ಆಲಿಂಗನ ಎಂಬ ಸಹಭೋಗವನ್ನು ಪಡೆದಿದ್ದಾರೆ. ಒಂದು ದಿನ ವೇದವ್ಯಾಸ ದೇವರು ಏಕಾಂತದಲ್ಲಿ ಶ್ರೀಮದಾನಂದ ತೀರ್ಥರನ್ನು ಕರೆದು ಅವರಿಗೆ ವಿಶೇಷ ಜ್ಞಾನವನ್ನು ಉಪದೇಶಿಸಿದ್ದಾರೆ. ಶ್ರೀಮದಾನಂದ ತೀರ್ಥರು ಮೊದಲೇ ಸರ್ವಜ್ಞರು. ಇದಕ್ಕಿಂತ ಮೊದಲೇ ಶ್ರೀರಾಮ ಹಾಗೂ ಶ್ರೀಕೃಷ್ಣ ರೂಪಿಯಾದ ಭಗವಂತನ ರೂಪಗಳಿಂದ ಪರಿಪೂರ್ಣ ಜ್ಞಾನ ಪಡೆದು ಜ್ಞಾನದ ತುಂಬಿದ ಕೊಡವಾಗಿದ್ದರು. ಎರಡೂ ಅವತಾರದಲ್ಲಿ ಶ್ರೀಮದಾಚಾರ್ಯರೆಂಬ ಕೊಡದಲ್ಲಿ ಜ್ಞಾನವನ್ನು ತುಂಬಿಸಿದ ಶ್ರೀಹರಿಯು ಈಗ ವೇದವ್ಯಾಸ ರೂಪದಿಂದ ಹೆಚ್ಚಿನ ತತ್ವಜ್ಞಾನವನ್ನು ತುಂಬಿದರು. ಆದರೆ ವೇದವ್ಯಾಸ ದೇವರ ಉಪದೇಶದಿಂದ ಮಧ್ವಾಚಾರ್ಯರು ಕಲ್ಪನಾತೀತವಾದ ಅವರ್ಣನೀಯವಾದ ವಿಶೇಷ ಜ್ಞಾನವನ್ನು ಪಡೆದರು. ಮಹಾಭಾರತಾದಿ ಇತಿಹಾಸಗಳ, ಭಾಗವತಾದಿ ಎಲ್ಲ ಪುರಾಣಗಳ, ವೇದಾರ್ಥ ನಿರ್ಣಾಯಕ ಬ್ರಹ್ಮಸೂತ್ರಗಳ, ಸಜ್ಜನರಿಗೆ ಪ್ರಿಯವಾದ ಪಂಚರಾತ್ರ ಇವೆಲ್ಲವುಗಳ ವಿಶೇಷಾರ್ಥವನ್ನು ಉಪದೇಶಿಸುವುದಲ್ಲದೆ ಅನಂತ ವೇದರಾಶಿ ರಹಸ್ಯಾರ್ಥಗಳನ್ನು, ಅನಂತ ವೇದರಾಶಿಗಳ ರಹಸ್ಯಾರ್ಥಗಳನ್ನು ಸಹ ಅಸೀಮಿತ ಜ್ಞಾನಿಗಳಾದ ಮಧ್ವಾಚಾರ್ಯರು ಅನಂತನಾಮಕ ವೇದವ್ಯಾಸರಿಂದ ಸ್ವಲ್ಪ ಸಮಯದಲ್ಲಿಯೇ ಶ್ರವಣ ಮಾಡಿದರು. ದ್ವಾದತ್ರಿಂಶತ ಲಕ್ಷಣೋಪೇತರಾದ ರುಜುಗಳು ತಮ್ಮ ಎಲ್ಲ ಜನ್ಮಗಳಲ್ಲಿ ಸ್ವಯಂ ಪ್ರತಿಭೆಯಿಂದ ಎಲ್ಲ ಶಾಸ್ತ್ರಗಳನ್ನು ಚೆನ್ನಾಗಿ ಬಲ್ಲವರಾಗಿರುತ್ತಾರೆ. ಅದರಲ್ಲಿ ರುಜುಶ್ರೇಷ್ಠರಾದ ಮಧ್ವಾಚಾರ್ಯರ ಪರಿಪೂರ್ಣ ಬುದ್ಧಿಯನ್ನು ಅಘಟಿತ ಘಟನಾ ಸಮರ್ಥ್ಯರಾದ ವೇದವ್ಯಾಸ ದೇವರು ವಿಶೇಷ ಅನುಗ್ರಹವನ್ನು ಮಾಡಿ ಅವರ ಸರ್ವಜ್ಞತ್ವವನ್ನು ಇನ್ನಷ್ಟು ವಿಶಿಷ್ಟತೆಯಿಂದ ಯುಕ್ತರನ್ನಾಗಿ ಮಾಡಿದರು.
ಅಲ್ಲಿಂದ ಮುಂದೆ ಶ್ರೀ ವೇದವ್ಯಾಸ ದೇವರ ಜೊತೆಯಲ್ಲಿ ಅದೇ ಮಹಾಬದರಿಯ ಮತ್ತೊಂದು ಸ್ಥಳದಲ್ಲಿ ವಿರಾಜಮಾನರಾದ ಯಮಧರ್ಮರಾಜ ಮತ್ತು ಮೂರ್ತಿದೇವಿಯಲ್ಲಿ ಅವತರಿಸಿದ ನಾರಾಯಣೆಂಬ ಭಗವಂತನ ರೂಪವನ್ನು ಆರಾಧಿಸಲು, ನಮಸ್ಕರಿಸಲು ಅಲ್ಲಿಗೆ ಬರ್ತಾರೆ. ಅಲ್ಲೊಂದು ಶ್ರೇಷ್ಠವಾದ ಆಶ್ರಮವಿತ್ತು. ಅಲ್ಲಿ ನಾರಾಯಣ ರೂಪಿಯಾದ ಪರಮಾತ್ಮನು ವಲ್ಕಲದ ಕೌಪೀನವನ್ನು ಧರಿಸಿ ಅದರ ಮೇಲೆ ಮುಂಜಾ ಎಂಬ ಹುಲ್ಲಿನಿಂದ ತಯಾರಿಸಿದ ನಡುಪಟ್ಟಿಯನ್ನು ಕಟ್ಟಿಕೊಂಡಿದ್ದರು. ಅವರ ಜಟಾಮಂಡಲವು ಹೊಳೆಯುತ್ತಿತ್ತು. ಧೂಮವಿಲ್ಲದ ಬೆಂಕಿಯಂತೆ ಉಜ್ವಲವಾದ ತೇಜಸ್ಸಿನಿಂದ ಪ್ರಕಾಶಿಸ್ತಾ ಇದ್ರು. ಈ ಆದಿಪುರುಷನಾದ ನಾರಾಯಣನನ್ನು ಪೂರ್ಣಪ್ರಜ್ಞರೆನಿಸಿದ ಶ್ರೀಮದಾನಂದ ತೀರ್ಥರು ಕಣ್ತುಂಬ ನೋಡಿದರು. ಆ ಕಾಡಿನಲ್ಲಿ ಗೆಲ್ಲಲು ಅಸಾಧ್ಯವಾದ ಇಂದ್ರಿಯಗಳನ್ನು ಜಯಿಸಿ ಎಂದರೆ ಪರಿಪೂರ್ಣ ಇಂದ್ರಿಯ ನಿಗ್ರಹವನ್ನು ಹೊಂದಿ ತಪಸ್ಸನ್ನು ಹೇಗೆ ಆಚರಿಸಬೇಕು ಎಂದು ಜಗತ್ತಿಗೆ ಕಲಿಸುತ್ತಿರುವ ನಾರಾಯಣನು ಸ್ವಾಭಾವಿಕವಾದ, ನಿರಪೇಕ್ಷವಾದ, ದೋಷರಹಿತವಾದ, ಪರಿಪೂರ್ಣವಾದ ಸ್ವರೂಪ ಸುಖವನ್ನು ಅನುಭವಿಸುತ್ತಾ ಅತಿ ತೃಪ್ತನಾದ ನಾರಾಯಣನನ್ನು ಕಂಡರು. ಆಚಾರ್ಯರು ತಮ್ಮ ಅರಳಿದ ತಾವರೆ ಕಾಂತಿಯನ್ನು ಮೀರುವಂತಿರುವ ಎರಡೂ ಕಣ್ಣುಗಳಿಂದ ಆ ನಾರಾಯಣನನ್ನು ನೋಡಿದರು. ಆ ನಾರಾಯಣನು ಎಂದಿಗೂ ಅಧರ್ಮವನ್ನು ಮಾಡದ ಯಮದೇವರ ಪುತ್ರನಾಗಿ ಅವತರಿಸಿದ ಆ ನಾರಾಯಣನನ್ನು ಆಶ್ಚರ್ಯದಿಂದ ನೋಡುತ್ತಾ ಮಧ್ವಾಚಾರ್ಯರು ಮನಸ್ಸಿನಲ್ಲಿ ಈ ರೀತಿಯಾಗಿ ಚಿಂತಿಸಿದರು. ದ್ವಿತೀಯ ಪರಾರ್ಧ ಸಮಾಪ್ತಿಯಾದ ಮೇಲೆ ಬ್ರಹ್ಮದೇವರೇ ಮೊದಲಾದ ಸಕಲ ಲೋಕಗಳನ್ನು ತನ್ನ ಉದರದಲ್ಲಿಟ್ಟುಕೊಂಡು ಶ್ರೀ ಮಹಾಲಕ್ಷ್ಮಿಯನ್ನು ಆಲಂಕಿಸಿಕೊಂಡು ಪುನಃ ಸೃಷ್ಟಿಯವರೆಗೆ ಸುಶೋಭಿಸುತ್ತಿರುವ ಪುರಾಣ ಪುರುಷನು ಸರ್ವೋತ್ತಮನು ಆದ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಇವನು. ಸೃಷ್ಟಿಯ ಆದಿಯಲ್ಲಿ ಸ್ವತಃ ರಜತಮವೆಂಬ ಮೂರು ಗುಣದಿಂದ ಕೂಡಿದ ಮೂಲ ಪ್ರಕೃತಿಯಿಂದ ಮಹತ್ತತ್ವವನ್ನು, ಅದರಿಂದ ವೈಕಾರಿಕ ತೈಜಸ ತಾಮಸ ಎಂಬ ಮೂರು ವಿಧವಾದ ಅಹಂಕಾರ ತತ್ವವನ್ನು, ಅದರಿಂದ ಕ್ರಮವಾಗಿ ದೇವತೆಗಳನ್ನು, ಇಂದ್ರಿಯಗಳನ್ನು, ಪಂಚಮಹಾಭೂತಗಳನ್ನು, ನಂತರ ಬ್ರಹ್ಮದೇವರಿಂದ ಬ್ರಹ್ಮಾಂಡ ಮಂಡಲವನ್ನು, ಸಕಲ ಲೋಕಗಳನ್ನು ಸೃಷ್ಟಿ ಮಾಡುವ ಷಡ್ಗುಣೈಶ್ವರ್ಯ ಸಂಪನ್ನನಾದ ಶ್ರೀಹರಿ ಎದುರಿಗೆ ಕಾಣುವ ನಾರಾಯಣನು ಬ್ರಹ್ಮ, ವಾಯು, ಗರುಡ, ರುದ್ರ, ಇಂದ್ರಾದಿ ಸಕಲ ದೇವತೆಗಳನ್ನು, ಅವರ ಅನುಚರರಾದ ಗಂಧರ್ವಾದಿಗಳನ್ನು, ಮನುಷ್ಯರನ್ನು, ಅಸುರರನ್ನು ಲೀಲೆಯಿಂದ ಸೃಷ್ಟಿ ಮಾಡಿ ಪರಿಪಾಲಿಸಿ ನಂತರ ಸಂಹರಿಸಿ ಅವರವರ ಗತಿಗಳಿಗೆ ಮುಟ್ಟಿಸುವ ಆದಿಪುರುಷ ನಾರಾಯಣನೇ ಇವನು. ಈ ನಾರಾಯಣನು ಸ್ವಾಭಾವಿಕವಾಗಿ ಅನಂತ ಸದ್ಗುಣಗಳ ಸಮೂಹದಿಂದ ಪರಿಪೂರ್ಣನಾಗಿದ್ದಾನೆ. ಸಕಲ ದೋಷಗಳಿಂದ ದೂರನಾಗಿದ್ದಾನೆ. ಸರ್ವವನ್ನು ತನ್ನ ಅಧೀನದಲ್ಲಿಟ್ಟುಕೊಂಡ ಸ್ವತಂತ್ರ ಪುರುಷನಾಗಿದ್ದಾನೆ.
ಸ್ಮರಣ, ಕೀರ್ತನ, ನಮಸ್ಕಾರ, ಸ್ತೋತ್ರ ಮೊದಲಾದ ಭಕ್ತಿ ಸಾಧನಗಳಿಂದ ಭಕ್ತರಲ್ಲಿ ಭಕ್ತಿಯನ್ನು ಹುಟ್ಟಿಸಿ ಅವರು ವಿವಿಧ ರೀತಿಯಿಂದ ತನ್ನ ಉಪಾಸನೆ ಮಾಡಿ ಮುಕ್ತಿಯನ್ನು ಹೊಂದಲಿ ಎಂದು ತನ್ನ ಇಚ್ಛೆಯಿಂದಲೇ ಮತ್ಸ್ಯಕೂರ್ಮಾದಿ ಅನಂತ ರೂಪಗಳನ್ನು ಧರಿಸುತ್ತಾನೆ. ಹಿಂದೆ ಸಜ್ಜನರ ಶತ್ರುವಾದ ಹಯಗ್ರೀವನೆಂಬ ಮಹಾ ಅಹಂಕಾರಿ ದೈತ್ಯನನ್ನು ಸಂಹರಿಸುವುದಕ್ಕೋಸ್ಕರ ಮತ್ಸ್ಯರೂಪವನ್ನು ತೆಗೆದುಕೊಂಡು ಅವನನ್ನು ಸಂಹರಿಸಿ ಪುನಃ ವೇದಗಳನ್ನು ಚತುರ್ಮುಖ ಬ್ರಹ್ಮದೇವರಿಗೆ ನಾಲ್ಕು ವೇದಗಳನ್ನು ತಂದುಕೊಟ್ಟ ಮತ್ಸ್ಯಾವತಾರಿ ಇವರು. ಅದೇ ರೀತಿ ಮತ್ತೊಮ್ಮೆ ಕುದುರೂಪವನ್ನು ಧರಿಸಿ ವೇದಗಳನ್ನು ಅಪಹರಿಸಿ ಸಜ್ಜನ ಪೀಡಕ ಮಧುವೆಂಬ ದೈತ್ಯನನ್ನು ಕೊಂದು ಪುನಃ ಬ್ರಹ್ಮದೇವರಿಗೆ ವೇದವನ್ನು ತಂದುಕೊಟ್ಟ ಹಯಗ್ರೀವ ರೂಪಿಯೇ ಈ ಪರಮಾತ್ಮನು. ಸಜ್ಜನರ ರಕ್ಷಕನಾದ ಶ್ರೀಹರಿಯು ದೇವದಾನವರು ಸೇರಿ ಮಂದರ ಪರ್ವತವನ್ನು ಕಡಿಯಲು ಬಯಸಿದಾಗ ಆ ಪರ್ವತವು ಸಮುದ್ರ ನೀರಿನಲ್ಲಿ ಮುಳುಗುತ್ತಿರಲು ಅದನ್ನು ತನ್ನ ಮೇಲೆ ಹೊತ್ತುಕೊಂಡು ಪುನಃ ಮಂಥನಕ್ಕಾಗಿ ಆ ಪರ್ವತವನ್ನು ಮೇಲೆ ತಂದುಕೊಟ್ಟ ಕೂರ್ಮಾವತಾರ ರೂಪಿಯಾದ ಶ್ರೀಹರಿಯೇ ಪರಮಾತ್ಮ. ಗರ್ಭದಲ್ಲಿ ಸೇರುವಿಕೆ, ಹುಟ್ಟುವಿಕೆ, ಬೆಳೆಯುವಿಕೆ, ವಿಕಾರವನ್ನು ಹೊಂದುವಿಕೆ, ಕ್ರಮಕ್ರಮವಾಗಿ ಕ್ಷೀಣವಾಗುವಿಕೆ, ನಂತರ ವಿನಾಶವನ್ನು ಹೊಂದುವಿಕೆ ಎಂಬ ಆರು ಅಲೆಗಳಿಂದ ಕೂಡಿದ ಸಂಸಾರವೆಂಬ ಸಮುದ್ರದಿಂದ ಪಾರು ಮಾಡಿ ಮೋಕ್ಷವೆಂಬ ತೀರದಲ್ಲಿ ನಮ್ಮನ್ನು ಒಯ್ದು ಇಡುವ ಹಾಗೂ ದೇವದ್ವೇಷಿ ಹಿರಣ್ಯಾಕ್ಷನನ್ನು ಸಂಹರಿಸಿ ಭೂಮಿಯನ್ನು ತನ್ನ ಕೋರೆ ಹಲ್ಲುಗಳಿಂದ ಎತ್ತಿ ತಂದ ವಾರಾಹರೂಪಿಯೇ ಈ ಶ್ರೀನಾರಾಯಣ. ಭಗವದ್ಭಕ್ತರ ಭಯವನ್ನು ದೂರ ಮಾಡುವ ಈ ನಾರಾಯಣನೇ ನರಸಿಂಹನಾಗಿ ಕ್ರೋಧವನ್ನು ವ್ಯಕ್ತಪಡಿಸಿ ತನ್ನ ಉಗುರಿನ ಕಾಂತಿಯಿಂದ ಹೊಳೆಯುತ್ತಿರುವ ಶರೀರವುಳ್ಳ ಮಹಾಬಲಶಾಲಿಯಾದ ಹಿರಣ್ಯಕಶಿಪುವನ್ನು ಸೀಳಿ ಸಂಹರಿಸಿದ್ದಾರೆ. ಸಕಲ ಮಾನವ ಜಗತ್ತಿನ ದೆಸೆಯಿಂದ ಸರ್ವೋತ್ತಮನಾದ ಭಕ್ತರ ಭಯವನ್ನು ದೂರ ಮಾಡುವ ಈ ನಾರಾಯಣನೇ ತನ್ನ ಭಕ್ತನಾದ ಗಜೇಂದ್ರನನ್ನು ಸರೋವರದ ಒಳಗೆ ಎಳೆಯುತ್ತಿರುವ ಮೊಸಳೆಯನ್ನು ತಾಪಸ ರೂಪದಿಂದ ತೀಕ್ಷ್ಣವಾದ ಚಕ್ರದಿಂದ ಸಂಹರಿಸಿದ ತಾಪಸಾವತಾರಿಯೇ ಶ್ರೀನಾರಾಯಣ. ಅದಿತಿಯ ತಪಸ್ಸಿಗೆ ಮೆಚ್ಚಿ ಸುಂದರವಾದ ಬ್ರಹ್ಮಚಾರಿಯ ವೇಷವನ್ನು ಧರಿಸಿದನು. ಮೂರು ಪಾದ ಭೂಮಿಯನ್ನು ದಾನವಾಗಿ ಕೇಳುವ ನೆಪದಿಂದ ಇಂದ್ರಶತ್ರು ಬಲಿಯನ್ನು ಸುತಳ ಲೋಕಕ್ಕೆ ಮೆಟ್ಟಿ ಭಕ್ತ ಇಂದ್ರನಿಗೆ ಅವನ ಲೋಕವನ್ನು ತಿರುಗಿ ತಂದುಕೊಟ್ಟ ವಾಮನಾವತಾರಿ ಈ ಪರಮಾತ್ಮ.
ಸುಂದರವಾದ ಬಾಲರೂಪವನ್ನೇ ಧರಿಸಿ ದೈತ್ಯರನ್ನು ಆಶ್ಚರ್ಯದಲ್ಲಿ ಮುಳುಗಿಸಿ ಮೋಸದಿಂದ ಬಲಿಷ್ಠರಾದ ಜೀನಾದಿ ದೈತ್ಯರನ್ನು ವೇದ ಮಾರ್ಗದಿಂದ ಕ್ಷಿತರನ್ನಾಗಿ ಮಾಡಿ ಅವರಿಗೆ ಯೋಗ್ಯವಾದ ಅಂಧಂತಮಸಿ ಕಳಿಸಿ ದೇವತೆಗಳಿಗವರ ಪದಮ ಪದವಾದ ಮೋಕ್ಷವನ್ನು ಕೊಟ್ಟ ಬುದ್ಧಾವತಾರಿಯೇ ಇವನು. ತನ್ನ ಅದ್ಭುತ ಕೊಡಲಿಯ ಅನುಪಮ ಕಾಂತಿಯಿಂದ ಕ್ಷತ್ರಿಯರೆಂಬ ಕತ್ತಲೆಯನ್ನು ಪುನಃ ಪುನಃ 21 ಸಲ ನಾಶಗೊಳಿಸಿ ಎಲ್ಲರಿಗೂ ಹಿತಕಾರಕನಾಗಿ ಶ್ರೇಷ್ಠ ತಪ ಪ್ರಭಾವದಿಂದ ಯುಕ್ತರಾದ ಜಮದಗ್ನಿ ಋಷಿಗಳ ವಂಶದಲ್ಲಿ ಅವತರಿಸಿದ ಈ ನಾರಾಯಣನನ್ನು ಜ್ಞಾನಿಗಳು ಪರಶುರಾಮ ಅವತಾರವೆಂದು ಕರೆಯುತ್ತಾರೆ. ಈ ನಾರಾಯಣನು ಪ್ರತಿ ಸೂರ್ಯನಂತೆ ಇದ್ದಾನೆ. ಅನೇಕ ಅತಿ ಶ್ರೇಷ್ಠವಾದ, ಅಸದೃಶವಾದ, ಮಂಗಲಕರವಾದ, ಅತಿ ತೀಕ್ಷ್ಣವಾದ ಬ್ರಹ್ಮಸೂತ್ರ ಭಾರತಾದಿಗಳಿಂದ ಯುಕ್ತವಾದ ಮಾತುಗಳಿಂದ ಪುನಃ ಪುನಃ ಮತ್ಸ್ಯ ಹಾಗೂ ಮರ್ತ್ಯ ಹಾಗೂ ಅಮರ್ತ್ಯರ ಅಜ್ಞಾನವನ್ನು ಮತ್ತೆ ಮತ್ತೆ ದೂರೀಕರಿಸಿ ಜಗತ್ತಿಗೆ ಹಿತವನ್ನು ಮಾಡುವ ಮಹಾತಪಸ್ವಿ ವಶಿಷ್ಠ, ಶಕ್ತಿ, ಪರಾಶರ ಮೊದಲಾದವರ ಉತ್ತಮ ವಂಶದಲ್ಲಿ ಅವತರಿಸಿದ ವೇದವ್ಯಾಸರೆಂಬ ಸೂರ್ಯನೇ ಈ ನಾರಾಯಣ. ಕರುಣಾಕರನಾದ ಶ್ರೀಹರಿಯು ವಸು ಅಂದರೆ ಅಷ್ಟವಸು, ಸೂರ್ಯ, ವಿಶ್ವಾಮಿತ್ರಾದಿಗಳಿಗೆ ಹಾಗೂ ದೇವತೆಗಳಿಗೆ ಆನಂದವನ್ನು ಉಂಟು ಮಾಡುತ್ತಾ ಸೂರ್ಯವಂಶದಲ್ಲಿ ಅವತರಿಸಿದನು. ಮತ್ತು ದಶರಥನ ಪುತ್ರನಾಗಿ ಎಲ್ಲ ದಿಕ್ಕುಗಳನ್ನು ಗೆದ್ದು ಸಕಲರಿಗೆ ಆನಂದದಾಯಕನಾದ ಶ್ರೀರಾಮನೇ ನಾದನು. ಆ ಶ್ರೀರಾಮನೇ ನಾರಾಯಣ. ಆ ಶ್ರೀರಾಮನೇ ನಾರಾಯಣ. ಯಾವನು ತನ್ನ ರಥದಲ್ಲಿ ಕುಳಿತು ದಶ ದಿಕ್ಕುಗಳಲ್ಲಿರುವ ಶತ್ರುಗಳನ್ನು ನಾಶಪಡಿಸಿ ಶ್ರೇಷ್ಠ ಸಂಪದವನ್ನು ಗಳಿಸಿದನು. ಯಾರು ಚಂದ್ರವಂಶದಲ್ಲಿ ಅವತರಿಸಿ ವಸುದೇವನಿಗೆ ಸಂತೋಷಪಡಿಸಿದನು, ಅಂತಹ ಶ್ರೀಕೃಷ್ಣಾವತಾರಿಯಾದ ವ್ಯಕ್ತಿಯೇ ಈ ನಾರಾಯಣ. ಈ ನಾರಾಯಣನ ಭೂಮಿಯಲ್ಲಿ ರಾಮನಾಗಿ ಅವತರಿಸಿದಾಗ ಶ್ರೀಹರಿಗೆ ಪ್ರೀತ್ಯಾಸ್ಪದರಾದ ಶೇಷದೇವರು ಲಕ್ಷ್ಮಣನಾಗಿ ಭೂಮಿಯಲ್ಲಿ ಅವತರಿಸಿದರು. ಅನಂತರ ಚಕ್ರ ಶಂಖಗಳ ಅಭಿಮಾನಿಗಳಾದ ಕಾಮ ಅನಿರುದ್ಧರು ಭರತ ಶತ್ರುಘ್ನರಾಗಿ ಅವತರಿಸಿದರು. ಇಂತಹ ಮೂವರ ಅಣ್ಣನಾದ ಕಾಂತಿಯಿಂದ ಸಹಿತನಾದ ಈ ನಾರಾಯಣನನ್ನೇ ಶ್ರೀರಾಮನೆಂದು ಕರೆಯುತ್ತಾರೆ. ಈ ನಾರಾಯಣನು ಕೃಷ್ಣಾವತಾರವನ್ನು ಸ್ವೀಕರಿಸಿದಾಗ ಭುವನೇಶ್ವರ ಶ್ರೀಹರಿಗೆ ಪ್ರಿಯರಾದ ಶೇಷದೇವರು ಮೊದಲು ಬಲರಾಮನಾಗಿ ಅವತರಿಸಿದರು. ಅನಂತರವೇ ಶ್ರೀಕೃಷ್ಣ ರೂಪದಿಂದಲೇ ಶ್ರೀಹರಿ ಅವತಾರ ಮಾಡ್ತಾರೆ. ಇವನಿಗಂತಲೂ ಮೊದಲು ಹುಟ್ಟಿದ ಶೇಷದೇವರಿಗೆ ಬಲರಾಮನೆಂದು ಹೆಸರು. ಈ ನಾರಾಯಣನು ರಾಮಾವತಾರವನ್ನು ತೆಗೆದುಕೊಂಡಾಗ, ವಿಶ್ವಾಮಿತ್ರ ಜೊತೆಗೆ ಹೊರಟಾಗ ಅವನ ವಿರಹವನ್ನು ತಾಳದ ದಶರಥನು ಪುನಃ ಪುನಃ ರಾಮನನ್ನು ನೋಡಿ ಮಾರೀಚ ಮೊದಲಾದ ದುಷ್ಟ ರಾಕ್ಷಸರಿಂದ ಪೀಡಿತರಾದ ವಿಶ್ವಾಮಿತ್ರರ ಜೊತೆಗೆ ಕಳುಹಿಸಿಕೊಟ್ಟನು. ಅಲ್ಲಿ ಶ್ರೀರಾಮನು ತಾಟಕಿಯನ್ನು ಸಂಹರಿಸಿದನು. ಇದೇ ನಾರಾಯಣನು ಶ್ರೀಕೃಷ್ಣಾವತಾರನಾದಾಗ ಕಂಸನಿಂದ ಭಯಪಟ್ಟ ತಪಸ್ವಿಯಾದ ಭಯಪಟ್ಟು ತಪಸ್ವಿಯಾದ ವಸುದೇವನು ಮಗ ನನ್ನ ಬಿಡಲು ಮನಸ್ಸಿಲ್ಲದೆ ಮಗನನ್ನು ಬಿಡಲು ಮನಸ್ಸಿಲ್ಲದಿದ್ದರೂ ಪುನಃ ಪುನಃ ಅವನನ್ನು ನೋಡುತ್ತಾ ನಂದನಿರುವ ಬೃಹತ್ ವನದಲ್ಲಿರುವ ಗೋಕುಲದಲ್ಲಿಟ್ಟು ಬಂದನು. ಅಲ್ಲಿ ಇವನು ತಾಟಕಿಯೇ ಪೂತನಿಯಾಗಿ ಪುನಃ ಹುಟ್ಟಿ ಬಂದದರಿಂದ ಅವಳನ್ನು ಸಂಹರಿಸಿದನು. ನೋಡಿ, ಇಷ್ಟೆಲ್ಲ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಪರಮಾತ್ಮ ದಶಾವತಾರವನ್ನು ತೆಗೆದುಕೊಂಡು ಎಷ್ಟು ರೀತಿ ಜಗತ್ತಿಗೆ ಉಪಕಾರವನ್ನು ಮಾಡ್ತಾ ಇದ್ದಾನೆ ಅನ್ನುವುದನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದಾರೆ. ಇನ್ನು ಕೃಷ್ಣ ಏನು ಮಾಡ್ದ ಅನ್ನೋದ ವಿಚಾರವನ್ನು ನಾಳೆ ತಿಳಿದುಕೊಳ್ಳೋಣ. ಅತಿ ಅಧ್ಯಕತಾ ಪ್ರಸಕ್ತಿ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೆಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.